ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಕುಬೇರನಿಗೆ ಈ ರೀತಿ ಮಾಡಿ ಸಾಕು, ಅದೃಷ್ಟ ನಿಮ್ಮ ಬೆನ್ನ ಹಿಂದೆಯೇ ಬರುತ್ತೆ ವೀಕ್ಷಕರೇ. ಕುಬೇರ ಅಂದರೆ ಯಾರು ವೀಕ್ಷಕರೇ? ಒಂದು ಮನುಷ್ಯ ಅಲ್ಲ ವೀಕ್ಷಕರೇ. ಕುಬೇರ ಅಂದರೆ ಒಂದು ಗೊಂಬೆ, ಗೊಂಬೆ ಆಕಾರದ ಮನುಷ್ಯ ಅವನು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಹೌದಾ? ಅವನು ಯಾವ ಆಕಾರದಿದ್ದಾನೆ ವೀಕ್ಷಕರೇ, ಒಟ್ಟಿನಲ್ಲಿ ಅವನ ಮೈತುಂಬ ಬಂಗಾರದ ಒಡವೆ, ಅಂದರೆ ಗೋಲ್ಡನ್ ಆಕಾರದಲ್ಲಿ ಇರ್ತಾನೆ ವೀಕ್ಷಕರೇ ಅವನು, ಹೌದಾ? ವೀಕ್ಷಕರೇ, ನಿಮಗೂ ಕೂಡ ಕುಬೇರನ ಥರ ಬಾಳಬೇಕು, ಕುಬೇರನ ಥರ ಆಸ್ತಿ ಮಾಡಬೇಕಂದ್ರೆ ವೀಕ್ಷಕರೇ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ ಹೇಳ, ಒಂದು ಒಂದು ಮಣ್ಣಿನ ಮಡಿಕೆ, ಮಣ್ಣಿನ ಮಡಿಕೆಯ ಸ್ವಲ್ಪ ಏನದು ಮಣ್ಣಿನ ಮಡಿಕೆ ಒಂದು ಲೋಟ ಅಥವಾ ಒಂದು ಪ್ಲೇಟು ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಹೌದಾ? ಅದರ ಮೇಲೆ ಸಕ್ಕರೆ ಮತ್ತು ಎಕ್ಕದ ಎಲೆ ಮತ್ತು ಕುಂಕುಮ, ಹೌದಾ? ಈ ನಾಲ್ಕು ವಸ್ತು, ಹೌದು, ನಾಲ್ಕರಿಂದ ಐದು ವಸ್ತು ಆಗ್ತವೆ. ಕುಂಕುಮ, ಎಕ್ಕದ ಎಲೆ ಮತ್ತು ಕುಬೇರನ ಗೊಂಬೆ, ಮಣ್ಣಿನ ಪ್ಲೇಟು, ಹೌದಾ? ಈ ಐದು ವಸ್ತುಗಳನ್ನು ವೀಕ್ಷಕರೇ, ಹೌದಾ, ನೀವು ಆ ಸ್ಕ್ರೀನ್ ಮೇಲೆ ಯಾವ ರೀತಿ ಇದೆ ಅದೇ ರೀತಿ ಆ ಕುಬೇರನ ಮೇಲೆ ಸಕ್ಕರೆ ಮತ್ತು ಕುಂಕುಮ ಹಾಕಬೇಕು, ಹೌದಾ? ಹಾಕ್ಬಿಟ್ಟು ವೀಕ್ಷಕರೇ ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೋಬೇಕು ಒಂದು ನಿಮಿಷ, ಹೌದಾ? ಇಟ್ಕೊಂಡ್ಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಕುಬೇರನ ಹಾಗೆ ಬಾಳ್ತೀನಂತ ಮನಸ್ಸಿನಲ್ಲಿ ನೂರ ಒಂದು ಬಾರಿ ಮನಸ್ಸಿನಲ್ಲಿ ಹೇಳ್ಕೋಬೇಕು, ಆಲೋಚನೆ ಆಗಬೇಕು ಮನಸ್ಸಲ್ಲೇ, ಹೌದಾ? ಆದಮೇಲೆ ವೀಕ್ಷಕರೇ ನೀವು ಅದನ್ನು ನಿಮ್ಮ ಮನೆ ಮೇಲೆ, ಹೌದಾ, ನಿಮ್ಮ ಮನೆ ಮೇಲೆ ಅದಕ್ಕೆ ಎರಡು ಲಿಂಬೆಹಣ್ಣನ್ನು ಮತ್ತೆ ಲಿಂಬೆಹಣ್ಣು ಮತ್ತೆ ಸ್ವಲ್ಪ ಅದಕ್ಕೆ ಸೂಜೆ ಕಟ್ಟಿ ಸೂಜೆಯನ್ನು ಹಚ್ಚಬೇಕು ಲಿಂಬೆಹಣ್ಣಿಗೆ, ಎರಡು ಲಿಂಬೆಹಣ್ಣಿಗೆ, ಹೌದಾ? ಹಚ್ಚಿಬಿಟ್ಟು ಆ ಎರಡು ಲಿಂಬೆಹಣ್ಣನ್ನ ನಿಮ್ಮ ಮನೆ ಮುಂದೆ ಹಿಂದೆ ಎಸೆಬೇಕು, ಹೌದಾ? ಮತ್ತು ವೀಕ್ಷಕರೇ, ಅದಾದ ನಂತರ ನೀವು ಈ ಒಂದು ಕುಬೇರನ ಮೂರ್ತಿಯನ್ನು ಎಲ್ಲಿ ಇಡಬೇಕಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಮನೆ ದೇವರ ಮುಂದೆ ಏಳು ಜನ ಇಟ್ಟರೆ ಸಾಕು ವೀಕ್ಷಕರೇ, ನೀವು ಬೇಗನೆ ಶ್ರೀಮಂತರಾಗುತ್ತೀರ ವೀಕ್ಷಕರೇ. ಈ ಒಂದು ತಂತ್ರ ಮಾಡುವಾಗ ನಿಮ್ಮ ಜೋಬಲ್ಲಿ ಒಂದು ದೇವರ ಫೋಟೋ ಅಥವಾ ಮೂರ್ತಿಯನ್ನು ನಿಮ್ಮ ಜೋಬಲ್ಲಿ ಇಟ್ಕೋಬೇಕು ವೀಕ್ಷಕರೇ. ಇಟ್ಕೊಂಡ್ಬಿಟ್ಟು ಈ ಒಂದು ಮುಂದಿನ ಕಾರ್ಯಕ್ರಮ ಮಾಡಬೇಕು ವೀಕ್ಷಕರೇ, ಹೌದಾ? ವೀಕ್ಷಕರೇ, ಈ ಒಂದು ಕೆಲಸ ಯಾವಾಗಂದರೆ ನಿಮ್ಮ ಮನಸ್ಸಿಗೆ ಬಿಟ್ಟು, ಹೌದಾ? ಅಂದರೆ ಯಾವಾಗಾದ್ರೂ ಮಾಡಿ, ಅದೇ ಒಂದೇ ಒಂದೇ ದಿನ ಕೊಡ್ತೀನಿ. ಆ ದಿನ ಯಾವುದಪ್ಪ ಅಂದರೆ ಶನಿವಾರ, ಆಂಜನೇಯನ ವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಅದೇ ದಿನ ಸ್ಟಾರ್ಟ್ ಮಾಡಿ ನಿಮ್ಮೆಲ್ಲ ಕಾರ್ಯಕರ್ತಗಳನ್ನು. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.